Hi guys, welcome back to my channel. Friends ನೋಡಿ, ಇವತ್ತು ನಿಮಗೆ ಕ್ಯಾನ್ವಾಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ನೋಡಿ, ನನ್ನ ಹತ್ರ ಎರಡು ರೀತಿ ಕ್ಯಾನ್ವಾಸ್ ಇದೆ. ನೋಡಿ, ಇದು ಒಂದು ರೀತಿ ಮತ್ತು ಇದೊಂದು ರೀತಿ. ಇದು ನೋಡಿ ತುಂಬ ತಿಕ್ಕಾಗಿ ಬರುತ್ತೆ. ಇದು ಮೇಲ್ಗಡೆ ಇರೋದು ಪೇಪರ್ ಕ್ಯಾನ್ವಾಸ್ ಅಂತ. ಎರಡಕ್ಕೂ ಇರೋ ವ್ಯತ್ಯಾಸ ಏನು ಅಂತ ಹೇಳ್ತೀನಿ ನೋಡಿ. ನೋಡಿ, ಇದು ಸ್ವಲ್ಪ ರಫ್ ಇರುತ್ತೆ. ನೋಡಿ, ಇದು ರಫ್ ಇರುತ್ತೆ ನಮಗೆ. ಇಲ್ಲಿ ನೋಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಒಂದು ಸೈಡ್ ಮಾತ್ರ ಇದನ್ನು ಈ ರೀತಿ ಹರಿಬೋದು. ಈ ಕಡೆಯಿಂದ ಹರಿತೀವಿ ಅಂದರೆ ಆಗೋದಿಲ್ಲ, ಫುಲ್ಲು ಗಟ್ಟಿ ಇರುತ್ತೆ. ಕಷ್ಟಪಟ್ಟು ಇದು ಮಾಡಬೇಕು. ಇದು ಗಟ್ಟಿ ಇರುತ್ತೆ ಕ್ಯಾನ್ವಾಸು. ಇದು ನಮಗೆ ಟ್ರೈನಿಂಗಿಗೆ ಯೂಸ್ ಮಾಡ್ಬೋದು. ಆದರೆ ವರ್ಕೆಲ್ಲ ಕಲ್ತ ಮೇಲೆ ನಾವು ಬ್ಲೌಸ್ಗಳಿಗೆ, ಡ್ರೆಸ್ಗೆ, ಪಿಲೋ ಕವರ್ಗೆ ಈ ರೀತಿ ಎಲ್ಲ ಹಾಕೊಳ್ತೀವಿ ಅಂದಾಗ ಈ ಥರ ಪೇಪರ್ ಕ್ಯಾನ್ವಾಸನ್ನು ತೊಗೋಬೇಕು. ತುಂಬ ಇತ್ತು, ಖಾಲಿಯಾಗಿದೆ. ನೋಡಿ, ಈ ರೀತಿ ಇರುತ್ತೆ, ತುಂಬ ತೆಳುವಾಗಿರುತ್ತೆ. ನಾವು ಒಂದೊಂದು ಸಲ ವರ್ಕಿಗೆ ಇದನ್ನೇ ಹೀಗೆ ಫೋಲ್ಡ್ ಮಾಡಿ ಡಬಲ್ ಇದರಲ್ಲಿ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದ್ರದ್ದು ಏನು ವ್ಯತ್ಯಾಸ ಅಂದರೆ ನೋಡಿ, ಇದು ನಾವು ಈ ಕಡೆ ನೀಟಾಗಿ ಹರಿಬೋದು, ಈ ಕಡೆನೂ ನೀಟಾಗಿ ಹರಿಬೋದು. ಪೇಪರ್ ರೀತಿ ನೀಟಾಗಿ ಇದಾಗುತ್ತೆ. ನಾವು ವರ್ಕ್ ಹಾಕಿದ್ಮೇಲೆ ಹಿಂದೆಯಿಂದ ಇದನ್ನೆಲ್ಲ ರಿಮೂವ್ ಮಾಡಬೇಕಾಗುತ್ತೆ. ಆಗ ನಮಗೆ ಇದು ಈಸಿಯಾಗಿ ಯಾವ ಕಡೆಯಿಂದ ತೆಗೆದ್ರೂ ನೀಟಾಗಿ ರಿಮೂವ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಪೇಪರ್ ಕ್ಯಾನ್ವಾಸನ್ನು ನೀವು ತಗೊಳ್ಳಿ. ಅಕಸ್ಮಾತ್ ಇದು ಸಿಗಲಿಲ್ಲ, ನೀವೀಗ ಕಲಿತಾ ಇದ್ದೀರಿ ಅಂತಂದರೆ ಈ ಥರ ಗಟ್ಟಿ ಕ್ಯಾನ್ವಾಸನ್ನೇ ತೊಗೊಂಡು ನೀವು ಟ್ರೈನಿಂಗನ್ನು ಮಾಡ್ಬೋದು. ಟ್ರೈನಿಂಗ್ ಮಾಡೋದಕ್ಕೆ ಏನು ತೊಂದರೆ ಇಲ್ಲ. ಇಷ್ಟು ಕ್ಯಾನ್ವಾಸ್ ಬಗ್ಗೆ ಮಾಹಿತಿ. ಇನ್ನೂ ಇರುತ್ತೆ ಕ್ಯಾನ್ವಾಸು, ಆದರೆ ಬೆಟರು ಪೇಪರ್ ಕ್ಯಾನ್ವಾಸನ್ನು ತೊಗೊಂಡ್ರೆ ನಮಗೆ ವರ್ಕ್ ಮಾಡಿದ್ಮೇಲೆ ಹಿಂದೆಯಿಂದ ನೋಡಿ ಈ ರೀತಿ ವರ್ಕ್ಗಳನ್ನ ಮಾಡ್ಕೊಳ್ತೀವಿ ಅಂದರೆ ನಾವು ಹಿಂದೆಯಿಂದ ಇದನ್ನು ತೆಗಿಬೇಕಾಗುತ್ತೆ. ಇದನ್ನು ನಾವು ತೆಗಿಬೇಕಾಗುತ್ತೆ. ಈಗ ತೆಗಿತೀನಿ ಅಂದರೆ ನಾನು ಈ ಕತ್ರಿಲಿ ಕಟ್ ಮಾಡಾಕಬೇಕಾಗುತ್ತೆ. ಯಾಕೆಂದರೆ ಎರಡೂ ಕಡೆಯಿಂದ ಅದು ಹರಿಯೋದಕ್ಕೆ ಬರಲ್ಲ. ಈ ಕಡೆ ಮಾತ್ರ ನಾವು ಈ ರೀತಿ ಮಾಡ್ಕೋಬೋದು. ಈ ಕಡೆಯಿಂದ ನಾನು ತೆಗಿತೀನಿ ಅಂದರೆ ಅದು ಬರೋದಿಲ್ಲ, ಸ್ವಲ್ಪ ಗಟ್ಟಿಯಾಗುತ್ತೆ. ಆಗ ನಾನು ಕತ್ರಿಲಿ ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಇದು ನಾವು ಏನಾದರೂ ಟ್ರೈನಿಂಗ್ ಮಾಡ್ಬೋದು ಅಂದರೆ ಯೂಸ್ ಮಾಡ್ಬೋದು. ನನ್ನ ಹತ್ರ ಮೊದಲು ಪೇಪರ್ ಕ್ಯಾನ್ವಾಸ್ ಸಿಕ್ಕಿರಲಿಲ್ಲ, ಆಮೇಲೆ ತರಿಸ್ಕೊಂಡೆ. ಸದ್ಯಕ್ಕೆ ನಮ್ಮ ಶಾಪ್ಗಳಲ್ಲಿ ಇಲ್ಲಿ ನಮ್ಮೂರಲ್ಲೆಲ್ಲ ಈ ರೀತಿ ಗಟ್ಟಿ ಕ್ಯಾನ್ವಾಸ್ ಇತ್ತು, ಅದನ್ನು ತೊಗೊಂಡಿದ್ದೆ. ಈಗ ಅದು ವೇಸ್ಟ್ ಆಗಬಾರ್ದು ಅಂತ ನಾನು ಏನಾದ್ರು ಟ್ರಯಲ್ ಮಾಡಬೇಕು ಅಂದರೆ ಅದನ್ನು ಉಪಯೋಗಿಸ್ಕೋತೀನಿ. ನೋಡಿ, ನಾನು ಯಾವ್ದಾದ್ರು ಡಿಸೈನ್ ಮಾಡಬೇಕು ಅಂದರೆ ಈ ರೀತಿ ಒಂದು ಸಲ ಟ್ರಯಲನ್ನು ನೋಡಿಕೊಂಡು ಆಮೇಲೆ ನಾನು ಬಟ್ಟೆಗೆ ಹಾಕ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಸುಮ್ಮನೆ ಇದನ್ನೇ ಹಾಕ್ತೆ, ಟ್ರಯಲ್ಗೋಸ್ಕರ ಅಲ್ವಾ ಅಂತ. ನೀವು ಸ್ಯಾರಿಗಳಿಗೆ ಮತ್ತು ಯೂಸ್ ಮಾಡ್ಕೊಳ್ಳೋಂಥವಕ್ಕೆಲ್ಲ ಹಾಕ್ತೀವಿ ಅಂತಂದರೆ ಟ್ರೈನಿಂಗ್ ಆದಮೇಲೆ ಪೇಪರ್ ಕ್ಯಾನ್ವಾಸೇ ಬೇಕಾಗುತ್ತೆ. ನೋಡಿ, ಈ ರೀತಿ ನಾನು ಸುಮ್ಮನೆ ಜರಿ ಥ್ರೆಡ್ಡಲ್ಲಿ ಶಾಂಪಲ್ ಹೇಗೆ ಬರುತ್ತೆ ಅಂತ ನೋಡಿದ್ದೆ. ಇದು ಮತ್ತು ಇದು ಜರಿ ಥ್ರೆಡ್ಡಲ್ಲಿ ಮಾಡಿರುವಂಥದ್ದು. ಈ ರೀತಿ ಟ್ರಯಲನ್ನು ಮಾಡಿದ್ದೀನಿ. ಮತ್ತು ಈ ರೀತಿ ಸ್ಯಾರಿ ಕುಚ್ಚಿಗೆ ವರ್ಕ್ ಮಾಡಿರುವಂಥದ್ದು ಇದು. ಇದ್ರದ್ದು ಕ್ಲಾಸಸ್ನ ಹಾಕಿದ್ದೀನಿ ಹಿಂದೆ ವೀಡಿಯೋಸಲ್ಲಿ ನೋಡಿ. ಈ ರೀತಿ ನಾವು ವರ್ಕನ್ನು ಹಾಕೊಂಡು ಸೀರೆ ಕುಚ್ಚನ್ನು ಕಟ್ಬೋದು. ಮುಂದೆ ಈ ರೀತಿನೂ ತೋರಿಸ್ಕೊಡ್ತೀನಿ, ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರಿ. ಈಗ ಸೀಸನ್ ಇರೋದ್ರಿಂದ ನನಗೆ ಆರ್ಡರ್ಸ್ಗಳು ಬರುತ್ತೆ. ಆಗ ನಾನು ಫಸ್ಟು ಇದೇ ರೀತಿ ಶಾಂಪಲ್ ಕ್ಲಾತಿಗೆ ಹಾಕಿ ಆಮೇಲೆ ನಾನು ಬಟ್ಟೆಗೆ ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಏಕೆಂದರೆ ಈಗ ಮಾಡ್ಕೊಳ್ಳೋದ್ರಿಂದ ನನಗೆ ಐಡಿಯಾಸ್ ಏನಾದರೂ ಚೇಂಜ್ ಮಾಡ್ಬೋದು ಅಂತ ಅನಿಸಿದಾಗ ಅಲ್ಲಿ ಸೀರೆಲಿ ಅಥವಾ ಬ್ಲೌಸ್ ಪೀಸಲ್ಲಿ ಚೇಂಜ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಫಸ್ಟ್ ಒಂದ್ಸಲ ಈ ರೀತಿ ಹೇಗೆ ಬರುತ್ತೆ ಅಂತ ಕ್ರಿಯೇಟ್ ಮಾಡಿ ನೋಡ್ಕೊಳ್ತೀನಿ. ನೆಕ್ಸ್ಟು ನೋಡಿ, ಈ ಮಿಷನ್ಗೆ ಈ ರೀತಿ ಬರುತ್ತೆ, ಕಾಣಿಸ್ತಾ ಇದೆಯಾ?
ನೋಡಿ, ಈ ರೀತಿ ಇರುತ್ತೆ. ಈ ರೀತಿ ಸೂಜಿನ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಸ್ಕ್ರೀನ್ಶಾಟನ್ನು ನೋಡಿಕೊಂಡು ತೊಗೋಬೋದು. ಇದೇ ಇದು ಬೇಕು ಅಂತ ಕೇಳಿದ್ರೆ ಶಾಪಲ್ಲಿ ಕೊಡ್ತಾರೆ. ಹೀಗೆ 14ನೇ ನಂಬರ್ ಒಂದು ತೊಗೊಳ್ಳಿ. ನೋಡಿ, ಇದು ಗಾಲ್ಸಾಲ್ ಮಿಷಿನ್ ತೊಗೊಂಡಾಗ್ಲೇ ಅಲ್ಲಿಂದನೇ ಕೊಟ್ಟಿದ್ದು ಆಯಿಲ್ ಕ್ಯಾನನ್ನು. ಇದನ್ನು ನಾವು ಆದಷ್ಟು ಪ್ರಾಕ್ಟೀಸ್ ಮಾಡಾದ್ಮೇಲೆ ಒಂದ್ಸಲ ಇಲ್ಲಿ ಏನು ಹೋಲ್ಗಳನ್ನೆಲ್ಲ ಕೊಟ್ಟಿದ್ದಾರೆ ಅಲ್ಲಿಗೆ ಆಯಿಲನ್ನು ಹಾಕೋಬೇಕಾಗುತ್ತೆ. ನೀವು ಜಾಸ್ತಿ ವರ್ಕ್ ಮಾಡಲ್ಲ ಅಂದರೆ 2 ದಿನಕ್ಕೆ 3 ದಿನಕ್ಕೆ ಹಾಕೊಳ್ಳಿ. ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂದರೆ ನೀವು ಸ್ವಲ್ಪ ಸ್ವಲ್ಪನೇ ಡ್ರಾಪನ್ನು ವರ್ಕ್ ಮಾಡಾದ್ಮೇಲೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಒಂದೊಂದೇ ಡ್ರಾಪ್ನ. ಮಿಷಿನು ಚೆನ್ನಾಗಿ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದು ಮೇನು ನೀವು ಆಯಿಲ್ನ ಹಾಕೋಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ನೋಡಿ, ನಾವು ಎಲ್ಲ ವರ್ಕ್ ಮಾಡಾದ್ಮೇಲೆ ಮಿಷಿನ್ಗೆ ಆಯಿಲ್ ಹಾಕಿ ಬಿಟ್ಬಿಡಿ ಸಂಜೆ. ಮತ್ತೆ ನೆಕ್ಸ್ಟ್ ಮಾರ್ನಿಂಗು ನೀವು ನೀಟಾಗಿ ಒಂದು ಆಯಿಲ್ ಒರೆಸೋಕ್ಕೆ ಅಂತಲೇ ಬಟ್ಟೆನ ಇಟ್ಕೊಂಡು ಬಟ್ಟೆಲಿ ನೀಟಾಗಿ ಫಸ್ಟು ಮಿಷಿನ್ನೆಲ್ಲ ಒರೆಸ್ಕೊಂಡು ಎಲ್ಲೆಲ್ಲಿ ಆಯಿಲ್ ಹಾಕಿರ್ತೀರಿ ಅಲ್ಲೆಲ್ಲ ಒರೆಸ್ಕೋಬೇಕು. ಅಲ್ಲಿ ಒರೆಸ್ಕೊಂಡು ಆಮೇಲೆ ನೀವು ವರ್ಕ್ ಮಾಡುವಂಥ ಬಟ್ಟೆಗಳನ್ನ ಹಾಕೋಬೇಕಾಗುತ್ತೆ. ನಾವು ಆಯಿಲ್ನ ನೀಟಾಗಿ ಒರೆಸ್ಕೊಳ್ಳೋದು ಇಂಪಾರ್ಟೆಂಟು, ಆಯಿಲ್ ಹಾಕೋದು ಇಂಪಾರ್ಟೆಂಟೇ ಮಿಷಿನ್ಗೆ. ನೋಡಿಕೊಂಡು ನೀಟಾಗಿ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವರ್ಕ್ ಮಾಡಬೇಕಾಗುತ್ತೆ ನೀವು. ಯಾಕೆಂದರೆ ನಾವೇನಾದ್ರು ಚೆನ್ನಾಗಿರೋ ಕ್ಲಾತನ್ನು ಹಾಕ್ತೀವಿ ಅಂದರೆ ಅದಕ್ಕೆಲ್ಲ ಆಯಿಲ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆಯಿಲ್ ಹಾಕಲಿಲ್ಲ ಅಂದರೆ ಮಿಷಿನು ಸರಿಯಾಗಿ ವರ್ಕ್ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆಯಿಲನ್ನು ಇಂಪಾರ್ಟೆಂಟೇ. ನೀಟಾಗಿ ಆಯಿಲ್ನ ಹಾಕೊಂಡು ಮೇಂಟೈನ್ ಮಾಡ್ಕೊಳ್ಳಿ. ಮತ್ತು ವರ್ಕಿಗೆ ಕೂರೋಕ್ಕಿಂತ ಮುಂಚೆ ನೀಟಾಗಿ ಒರೆಸ್ಕೋಬೇಕು. ಹಾಗೆಯೇ ಇನ್ನೊಂದು ವಿಷಯ ನೋಡಿ, ನಾವು ಈ ರೀತಿ ಕೇಸು ಬಾಬಿನೊಳಗಡೆ ಹಾಕೋಕೆ ಥ್ರೆಡ್ಡನ್ನು ನಮಗೆ ತೊಗೊಳ್ವಾಗ್ಲೇ ಒಂದು 3-4 ಪೀಸ್ ಕೊಟ್ಟಿರ್ತಾರೆ. ಅದಕ್ಕೆ ನೀವು ಒಂದು 2ಕ್ಕೆ 3ಕ್ಕೆ ಒಂದು ಸಲ ಸುತ್ತಿ ಹೀಗೆ ಇಟ್ಕೊಂಡ್ರೆ ಮೇಲೆ ಕಲರ್ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ವೈಟೇ ಹಾಕೊಳ್ಳೋದ್ರಿಂದ ನಾವು ಒಂದೇ ಸಲ ನಾವು 2-3ಕ್ಕೆ ಸುತ್ತಿ ಹೀಗೆ ಇಟ್ಕೊಳ್ಳೋದ್ರಿಂದ ಅಲ್ಲಿ ಬೇಗ ಖಾಲಿ ಆಗುತ್ತೆ. ಅದು ಕೆಳಗಡೆದು ಖಾಲಿ ಆಗ್ತಿದ್ದಂಗೆ ನಾವು ಮತ್ತೆ ಸುತ್ತ ಅವಶ್ಯಕತೆ ಇರಲ್ಲ, ಡೈರೆಕ್ಟಾಗಿ ತಗೊಂಡು ನೀಟಾಗಿ ಹಾಕೊಂಡು ಮತ್ತೆ ವರ್ಕನ್ನು ಸ್ಟಾರ್ಟ್ ಮಾಡ್ಕೋಬೋದು. ಇದನ್ನು ಒಂದು ನಿಮಗೆ ಟಿಪ್ಸ್ ಅಂತ ಹೇಳಿ ಈ ರೀತಿ ಒಂದು 2-3ಕ್ಕೆ ಸುತ್ತಿ ಇಟ್ಕೊಳ್ಳಿ. ವರ್ಕ್ ಮಾಡ್ತಿರುವಾಗ ಖಾಲಿ ಆದಾಗ ನಾವು ಇಮಿಡಿಯೇಟ್ಲಿ ಇದನ್ನು ಚೇಂಜ್ ಮಾಡ್ಕೋಬೋದು. ಇದರೆಲ್ಲದ್ರ ಬಗ್ಗೆನೂ ತಿಳ್ಕೊಂಡಿದ್ದೀರಿ. ಇದನ್ನು ನೀವು ನೀಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ವರ್ಕ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಗೆ ಬೇಕೋ ಹಾಗೆ ಮಾಡೋಕ್ಕಾಗೋದಿಲ್ಲ, ನೀಟಾಗಿ ಮಾಡಬೇಕಾಗುತ್ತೆ. ಕಲಿಯುವಾಗ ಕ್ಯಾನ್ವಾಸ್ ಅನ್ನೋದನ್ನು ಹಾಕೊಳ್ಳೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕೆಂದರೆ ಅದನ್ನು ರೈಟ್ ಇರುತ್ತೆ ಅಲ್ವಾ, ಸುಮ್ಮನೆ ವೇಸ್ಟ್ ಮಾಡೋ ಬದಲು ಟ್ರೈನಿಂಗ್ ಕಲಿಯುವಾಗ ಹಾಕುವಂಥ ವರ್ಕ್ಗಳಿಗೆ ಪೇಪರನ್ನೇ ಇಟ್ಕೊಂಡು ವರ್ಕನ್ನು ಮಾಡಿ. ಆಮೇಲೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇಟ್ಕೊಳ್ತೀರಲ್ವಾ, ಅದಕ್ಕೆಲ್ಲ ನೀವು ಪೇಪರ್ ಕ್ಯಾನ್ವಾಸನ್ನು ಆದಷ್ಟು ತಗೊಂಡು ನೀಟಾಗಿ ಮಾಡ್ಕೊಂಡು ಹೋಗಿ. ಈಗ ಫಸ್ಟ್ ಬೇಸಿಕ್ ಸ್ಟಾರ್ಟಿಂಗ್ ಡಿಸೈನು ನಿಮಗೆ ಮಾಡುವಾಗ ಈ ರೀತಿ ಪೇಪರ್ ಹಾಕೊಳ್ಳಿ, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ನಾವು ಯಾವತ್ತೂ ರಿಂಗನ್ನು ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ನಾನು ನಿಮ್ಮ ಒಳ್ಳೇದಕ್ಕೋಸ್ಕರನೇ ಹೇಳ್ತಿರೋದು, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ. ನೋಡಿ, ಈ ರೀತಿ ನಾವು ಫ್ರೇಮನ್ನು ಇಟ್ಕೊಳ್ತೀವಲ್ವಾ, ಆಗ ಆದಷ್ಟು ನಮ್ಮ ಕೈಯನ್ನು ಈ ಪಟ್ಟಿ ಏನಿದೆ ನೋಡಿ, ಇಲ್ಲಿ ಪಟ್ಟಿ ಏನಿದೆ ಅಲ್ಲಿಗೆ ಈ ರೀತಿ ಕೈಯನ್ನು ಊರ್ಕೋಬೇಕಾಗುತ್ತೆ. ಈ ರೀತಿ ಎರಡು ಕಡೆನೂ ಈ ರೀತಿ ನೀಟಾಗಿ ಹೀಗೆ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೋಬೇಕಾಗುತ್ತೆ. ಆದಷ್ಟು ಸೂಜಿ ಪಕ್ಕ ಇಟ್ಕೊಳ್ಳಿ, ಆದರೆ ತೀರಾ ಇಲ್ಲಿ ಪಕ್ಕಕ್ಕೆ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ಈಗ ಕಲಿತಿರೋರಲ್ವಾ, ಇಷ್ಟು ಅಂತರದಲ್ಲಿ ಇಟ್ಕೊಳ್ಳಿ. ಆದಷ್ಟು ನೋಡಿ ಈ ರೀತಿ ಕೈ ಅನ್ನೋದನ್ನ ನಾವು ಹೀಗೆ ಎರಡು ಕಡೆಯಲ್ಲೂ ಹೀಗೆ ಇಟ್ಕೋಬೇಕು. ಸ್ಟಾರ್ಟಿಂಗು ಸ್ವಲ್ಪ ಕೈ ನೋವು ಬರುತ್ತೆ, ಆದರೆ ಪ್ರಾಕ್ಟೀಸ್ ಮಾಡ್ತಾ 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 ಅದೇ ನಮಗೆ ಅಭ್ಯಾಸ ಆಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ನಾವು ಹೇಗೆ ಬೇಕಾಗಿ ಇಟ್ಕೊಂಡು ಮಾಡೋದ್ರಿಂದ ನಮಗೆ ಬ್ಯಾಕ್ ಪೇನು ಬರುತ್ತೆ, ಮತ್ತೆ ಕೈಗಳು ಸರಿಯಾಗಿ ಆಕ್ಷನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಾವು ನೋಡಿ ಈ ರೀತಿ 2 ಬೆಳ್ಳು ಅಥವಾ 3 ಬೆಳ್ಳನ್ನ ಹೀಗೆ ಉಪಯೋಗಿಸ್ಕೊಂಡು ಈ ರೀತಿ ಇಟ್ಕೊಂಡು ನೀಟಾಗಿ ಹೀಗೆ ನಾವು ವರ್ಕ್ ಅನ್ನೋದನ್ನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬ್ಯಾಕ್ ಪೇನ್ ಬರುತ್ತೆ, ನಾವು ಸ್ಟ್ರೈಟಾಗಿ ಕೂತ್ಕೋಬೇಕಾಗುತ್ತೆ. ಸ್ಟ್ರೈಟಾಗಿ ಕೂತ್ಕೊಂಡು ಈ ರೀತಿ ನೀಟಾಗಿ ಹೀಗೆ ವರ್ಕ್ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ರೀತಿ ನಾವು ಕೈಯನ್ನು ಇಟ್ಕೊಂಡು ಹೀಗೆ ನೋಡಿ ಹೀಗೆ ರಿಂಗನ್ನು ನಾವು ರೊಟೇಟ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಏನು ಮಾಡ್ತೀರಿ ಗೊತ್ತಾ, ಸ್ಟಾರ್ಟಿಂಗ್ ಪಾಯಿಂಟು ನಾನು ಮಾಡಿದ ಅದೇ ಮಿಸ್ಟೇಕು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಕಲಿಯುವಾಗ ಏನು ಮಾಡ್ತೀವಿ ಅಂದರೆ ಏನೋ ರಿಂಗು ಏನೋ ಆಗ್ಬಿಡುತ್ತೆ ಅನ್ನೋ ರಂಗಿಂಗೆ ಬಿಗಿಯಾಗಿ ಇಟ್ಕೊಂಡಿರ್ತೀವಿ ಟೈಟಾಗಿ. ಆ ರೀತಿ ಏನು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಆ ರೀತಿ ನಾವು ಸುಮ್ಮನೆ ಪ್ರೆಷರ್ ಕೊಟ್ಟು ಇಟ್ಕೊಳ್ಳೋದ್ರಿಂದ ನಮ್ಮ ಕೈಗಳೇ ನೋವು ಬರೋದು. ಆರಾಮಾಗಿ ಲೈಟಾಗಿ ಲೈಟಾಗಿ ಅಂದರೆ ಸುಮ್ಮನೆ ಈಗ ಹೀಗೆ ಇಟ್ಕೊಂಡು ನಾವು ಬರೀ ಈಗ ಅನ್ನೋಷ್ಟು ನಾವು ಇಟ್ಕೊಂಡ್ರೆ ಸಾಕು. ರೊಟೇಟ್ ಮಾಡೋಷ್ಟು ಜಾಸ್ತಿ ದೂರ ಇಟ್ಕೊಂಡು ಮಾಡೋಕೆ ಹೋಗ್ಬೇಡಿ, ಜಾಸ್ತಿ ಪಕ್ಕ ಸೂಜಿ ಪಕ್ಕನೂ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಕೈಗೆ ಎಫೆಕ್ಟ್ ಆಗುತ್ತೆ ಕಲಿಯುವಾಗ. ಇಷ್ಟು ಅಂತರದಲ್ಲಿ ಇಟ್ಕೊಳ್ಳಿ. ಇಷ್ಟು ಅಂತರದಲ್ಲಿ ಇಟ್ಕೊಂಡು ನೀವು ಪ್ರಾಕ್ಟೀಸ್ನ ಮಾಡಿ. ಆಮೇಲೆ ಬರ್ತಾ ಬರ್ತಾ ನೀವು ಬೇಕು ಅಂದರೆ ಇಷ್ಟತ್ರ ಬರ್ಬೋದು. ಮತ್ತು ನಾವು ಮಿಷಿನಲ್ಲಿ ವರ್ಕ್ ಮಾಡಾದ್ಮೇಲೆ ಆದಷ್ಟು ಮಿಷಿನಲ್ಲಿರೋ ಸ್ವಿಚ್ಚನ್ನು ಆಫ್ ಮಾಡ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾವು ವರ್ಕ್ ಮಾಡಿಬಿಟ್ಟು ಏನೋ ಯಾರೋ ಬಂದರು ಅಂತನೋ ಏನೋ ಎದ್ದೋಗ್ತೀವಿ ಅಂತ ಅಂದರೆ ಆಫ್ ಮಾಡಿಬಿಟ್ಟು ಹೋದರೆ ಒಳ್ಳೇದು. ನಾವು ಬಂದು ಸಡನ್ನಾಗಿ ಕುತ್ಕೊಂಡಾಗ ಅದ್ರ ಮೇಲೆ ಗಮನ ಇಟ್ಟಿರಲ್ಲ, ಆಫ್ ಮಾಡಿದ್ದೀನಿ ಅನ್ಕೊಬಿಟ್ಟು ಸಡನ್ನಾಗಿ ಹಿಂಗೆ ವರ್ಕ್ ಮಾಡೋಕೆ ಹಿಂಗೆ ಕೈ ಕೊಟ್ಟು ಕಾಲು ಪೆಡಲ್ ಮೇಲೆ ಇಡ್ತಿದ್ದಂಗೆ ಅದು ರನ್ನಾಗಿ ಹೋಗ್ಬಿಡುತ್ತೆ. ಆಗ ಅಪ್ಪಿ ತಪ್ಪಿ ಮತ್ತೆ ನಿಮ್ಮ ಕೈಗೆ ಬೀಳೋಂಥ ಚಾನ್ಸಸ್ ಇರುತ್ತೆ. ಆಗ ನಿಮ್ಮ ಕೈ ಪೆಟ್ಟನ್ನೋದಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ನೀವು ಎದ್ದು ಹೋಗುವಾಗ ಅಥವಾ ವರ್ಕನ್ನು ಮುಗಿಸಿದ ಮೇಲೆ ಅಥವಾ ಎದ್ದು ಹೋಗುವಾಗ ಆದಷ್ಟು ಮಿಷಿನಲ್ಲಿ ಸ್ವಿಚ್ಚನ್ನು ಆಫ್ ಮಾಡ್ಕೊಳ್ಳಿ. ಪ್ಲಗ್ ಹತ್ರ ಇರೋ ಸ್ವಿಚ್ಚನ್ನು ಆಫ್ ಮಾಡ್ತಿರೋ ಬಿಡ್ತಿರೋ ಒಟ್ಟಿನಲ್ಲಿ ಇಲ್ಲಂತೂ ಆಫ್ ಮಾಡ್ಕೊಳ್ಳಿ. ಇದು ನಿಮ್ಮ ಸೇಫ್ಟಿಗೋಸ್ಕರ ಹೇಳ್ತಾ ಇದ್ದೀನಿ ಈ ಟಿಪ್ಸನ್ನು. ನೋಡಿ, ನಿನ್ನೆ ನೀವೇ ಹೇಗೆ ಬೇಕೇ ಹಾಗೆ ನೀಟಾಗಿ ವರ್ಕ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಈಗ ಈ ರೀತಿ ನೋಡಿ, ಸುಮ್ಮನೆ ಈ ರೀತಿ ಮಾರ್ಕನ್ನು ಹಾಕೊಳ್ಳಿ. ಇದನ್ನೆಲ್ಲ ನೀವು ಒಂದು 3-4 ಅಥವಾ ಒಂದು ವಾರ ನೀಟಾಗಿ ಟ್ರೈನಿಂಗನ್ನು ಮಾಡಿದ್ರೆ ಬೇಸಿಕ್ ಸ್ಟಿಚನ್ನು, ಆಮೇಲೆ ನಿಮಗೇನೆ ನೀಟಾಗಿ ವರ್ಕ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಾನು ಗ್ಯಾಪ್ನ ಕೊಟ್ಕೊಂಡು ನೀವು 3-4 ದಿನ ಅಥವಾ ಒಂದು ವಾರ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸನ್ನು ಮಾಡಿ ರನ್ನಿಂಗ್ ಸ್ಟಿಚ್ಚು ಮತ್ತು ಈ ಥರ ಫ್ಲವರ್ಗಳನ್ನ ಬಿಡೋದನ್ನು ಎಲ್ಲಾನು ರೊಟೇಟ್ ಮಾಡ್ಕೊಂಡು ಒಂದು ವಾರ ಮಾಡ್ಕೊಳ್ಳಿ. ಈ ರೀತಿ ನೀವು ಫಸ್ಟ್ ಮಾರ್ಕನ್ನು ಮಾಡ್ಕೊಳ್ಳಿ ಬಿಗಿನರ್ಸ್ಗಳು. ಯಾಕೆಂದರೆ ನಿಮ್ಗೆ ಇನ್ನೂ ಅದ್ರ ಬಗ್ಗೆ ಏನು ಅಂತಲೇ ಗೊತ್ತಿರಲ್ಲ, ಆಗಲೇ ನೀವು ಮಾರ್ಕ್ ಮಾಡ್ಕೊಳ್ದೇ ಬಿಡೋಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಇಲ್ಲಾಂದರೆ ಬಟ್ಟೆಲಿ ಈ ರೀತಿ ಏನಾದರೂ ಮಾರ್ಕ್ ಅನ್ನೋದಿದ್ರೆ ಅದ್ರ ಮೇಲೆ ಬೇಕಾದ್ರೆ ನೀವು ಅದೇ ಥರ ಸ್ಟಿಚ್ಚನ್ನು ಮಾಡ್ಬೋದು. ಈ ರೀತಿ ಏನಾದ್ರು ಮಾರ್ಕ್ ಇರೋ ಫ್ಲವರು ಲೀಫು ಈ ಥರ ಏನಾದರೂ ಡಿಸೈನ್ ಇರುವಂಥದ್ದು ಏನಾದರೂ ನಿಮ್ಮ ಹತ್ರ ಬಟ್ಟೆ ಸಿಕ್ಕಿದ್ರೆ ಆರಾಮ್ಸೆ ಅದ್ರ ಮೇಲೆ ಅದು ಹೇಗಿದೆ ಅದೇ ರೀತಿ ವರ್ಕನ್ನು ಮಾಡ್ತಾ ಹೋಗಿ, ಆಟೋಮೆಟಿಕ್ಕಾಗಿ ನಿಮಗೇ ಚೆನ್ನಾಗಿ ಬರುತ್ತೆ. ನೀವು ಇಲ್ಲಿ ವರ್ಕನ್ನು ಮಾಡುವಾಗ ಇಲ್ಲಿ ನೋಡೋಕೆ ಹೋಗಬೇಡಿ, ನಿಮ್ಮ ಕಣ್ಣಳತೆಲಿ ಮಾಡ್ಕೋಬೇಕಾಗುತ್ತೆ. ಮತ್ತು ನಾವು ವರ್ಕ್ ಮಾಡುವಾಗ 3 ಸ್ಟೆಪ್ ಬರುತ್ತೆ. ಏನು ಆ 3 ಸ್ಟೆಪ್ಪು ಅಂತಂದರೆ ಮಿಷಿನ್ ಸ್ಪೀಡಲ್ಲಿ ಇಟ್ಕೊಳ್ಳೋಂಥದ್ದು 3 ಹಂತದಲ್ಲಿದೆ. ಏನು ಅಂದರೆ ನೀವು ಸ್ಟಾರ್ಟಿಂಗು ಕಲಿತಾ ಇದ್ದೀರಿ ಅಂದರೆ ಸ್ಲೋನಲ್ಲಿ ಮೂವ್ ಮಾಡಿ. ಸ್ಲೋ ಅಂದರೆ ಸ್ಲೋನಲ್ಲೇ ನೀಟಾಗಿ ಮಾಡಿ. ನೀವು ವೀಡಿಯೋ ನೋಡ್ಬಿಟ್ಟು ಅವರೆಲ್ಲ ಅಷ್ಟು ಫಾಸ್ಟಾಗಿ ಮಾಡ್ತಾರೆ, ನಾವು ಇಷ್ಟೊಂದು ನಿಧಾನಕ್ಕೆ ಮಾಡ್ತಿದ್ದೀವಲ್ಲ, ಎಷ್ಟೊತ್ತು ಕೂತ್ಕೊಂಡು ಇದನ್ನೇ ಮಾಡೋದು ಅಂತ ಅಂದ್ಕೊಳ್ಬೇಡಿ. ಕಲಿಯುವಾಗ ನಾವು ಕಲಿಯುವಾಗ ಎಷ್ಟು ಸಲ ತಿದ್ದಿ ತಿದ್ದಿ ಕಲ್ತಿರ್ತೀವಿ ಅಲ್ವಾ, ಹಾಗೆಯೇ ಇದನ್ನು ನಾವು ಎಷ್ಟು ನಿಧಾನವಾಗಿ ಪ್ರಾಕ್ಟೀಸ್ನ ಮಾಡ್ತೀವಿ ಅಷ್ಟು ಫಿನಿಶಿಂಗ್ ಆಗಿ ನಮಗೆ ವರ್ಕ್ ಮಾಡೋದನ್ನು ನಾವು ಕಲಿತೀವಿ. ನೋಡಿ, ಫಸ್ಟು ಸ್ಟಾರ್ಟಿಂಗು ನೀವು ನಾನು ನಿನ್ನೆ ಹೇಳ್ದಾಗೆ ಸ್ಲೋನಲ್ಲಿ ಇಟ್ಕೊಂಡು ಪ್ರಾಕ್ಟೀಸನ್ನು ಮಾಡಿ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಇದಾದಮೇಲೆ ಸ್ವಲ್ಪ ಫಾಸ್ಟನ್ನು ಮಾಡ್ಕೊಳ್ಳಿ. ಈಗೇನು ಸ್ಲೋ ಇಟ್ಕೊಂಡಿದ್ದೀರಿ ಅದಕ್ಕಿಂತ ಸ್ವಲ್ಪ ಫಾಸ್ಟು. ಆಮೇಲೆ ನೀವು ನೀಟಾಗಿ ವರ್ಕ್ ಕಲ್ತ ಮೇಲೆ ನೀಟಾಗಿ ಫಾಸ್ಟಲ್ಲಿ ಹೊಲಿಯುರಂತೆ. ಏಕೆಂದರೆ ವೀಡಿಯೋದಲ್ಲೆಲ್ಲ ಫಾಸ್ಟಾಗಿ ಮಾಡ್ತವ್ರೆ, ನಾವು ಮಾತ್ರ ಇಷ್ಟೊಂದು ಸ್ಲೋ ಆಗಿ ಮಾಡ್ತಾಯಿದ್ದೀವಿ ಅನ್ನೋ ಮೈಂಡ್ ಸೆಟ್ಟನ್ನು ಇಟ್ಕೋಬೇಡಿ. ಯಾಕೆ ಅಂದರೆ ನಾವು ವೀಡಿಯೋ ಮಾಡೋರು ಟೈಮು ಜಾಸ್ತಿ ಆಗುತ್ತೆ ಅಂತೇಳಿ ವೀಡಿಯೋನ ಫಾಸ್ಟ್ ಮಾಡಿರ್ತೀವಿ. ಆಗ ನಿಮ್ಗನ್ಸುತ್ತೆ, ನಾನು ಅಂತಲ್ಲ ಎಲ್ಲರೂ ಅಷ್ಟೇ ವಿಡಿಯೋ ಲೆಂತ್ ಆಗುತ್ತೆ ಅಂತ ವೀಡಿಯೋನ ಫಾಸ್ಟ್ ಮಾಡಿರ್ತಾರೆ, ಅದಕ್ಕೋಸ್ಕರ ಅವರೆಷ್ಟು ಬೇಗ ಆಗ್ತಾ ಇದ್ದಾರೆ ಅಂತ ನಮ್ಗನ್ಸುತ್ತೆ. ನೀವು ಆ ಥರ ಮೈಂಡ್ಸೆಟ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ಸ್ಟಾರ್ಟಿಂಗು ಈಗ ತಾನೇ ಕಲಿತಿದ್ದೀರಿ ಅನ್ನೋದಾದರೆ ಆದಷ್ಟು ಸ್ಲೋ ಅಲ್ಲೇ ಇಟ್ಕೊಂಡು ಕಲೀರಿ. ಮೊದಲನೇ ಸ್ಟೆಪ್ಪು ಸ್ಲೋ ಆಗಿ ಇಟ್ಕೋಬೇಕು, ಎರಡನೇ ಸ್ಟೆಪ್ಪು ಸ್ವಲ್ಪ ಮೀಡಿಯಮಿಗೆ ಬರಬೇಕು, ಮೂರನೇ ಸ್ಟೆಪ್ಪಲ್ಲಿ ನೀವು ನಾರ್ಮಲ್ ಆಗಿ ಎಷ್ಟು ಇಟ್ಕೋಬೇಕು ನೋಡ್ಕೊಂಡು ನಿಮ್ಗೆ ಎಷ್ಟಕ್ಕೆ ಕಂಫರ್ಟಬಲ್ ಆಗುತ್ತೆ ಅಷ್ಟಕ್ಕೆ ನೋಡಿಕೊಂಡು ನೀವು ಅಷ್ಟಕ್ಕೆ ಇಟ್ಕೋಬೇಕಾಗುತ್ತೆ. ಈ 3 ಸ್ಟೆಪ್ಪು ನಿಮಗೆ ನೆನಪಲ್ಲಿರಲಿ ಫ್ರೆಂಡ್ಸ್. ನೋಡಿ ಈಗಿದೆ ಅಲ್ವಾ, ಈ ರೀತಿ ರನ್ನಿಂಗ್ ಸ್ಟಿಚ್ಚನ್ನು ಹಾಕೊಂಡು ಬನ್ನಿ. ನೋಡಿ, ಈ ರೀತಿ ಇಟ್ಕೊಂಡು 0 ಇಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು 4 ಇಂದ 3 ಇಂದ ಹೀಗೆ ಹೋಗಬೇಕು. ಆದರೆ ನೀವಲ್ಲಿ ನೋಡಿ ಈ ರೀತಿ ಬರ್ತಾ ಬರ್ತಾ ಸಣ್ಣ ಮಾಡ್ಕೊಂಡು ನಿಧಾನಕ್ಕೆ ಈ ರೀತಿ ಬಿಟ್ಕೊಂಡು ಹೋಗಬೇಕು. ಹೀಗೆ ಆಪೋಸಿಟಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ನೀವಲ್ಲಿ ಸಂಖ್ಯೆನ ನೋಡಬೇಡಿ, ಒಂದು ಕಣ್ಣು ಅಳತೆಯಲ್ಲಿ ನಿಮ್ಮ ಕಾಲಿಂದ ಸ್ವಲ್ಪ ಹಾಗೇನೆ ಲೂಸ್ ಮಾಡ್ತಾ ಲೂಸ್ ಮಾಡ್ತಾ ಈ ರೀತಿ ಬರಬೇಕಾಗುತ್ತೆ. ನೋಡಿ, ಹೀಗೆ ಡೈರೆಕ್ಷನ್ ಆಗಿ ಬಂದು ಮತ್ತೆ ಒಂದು 3ಗೆ 4ಗೆ ಹೋಗ್ಬಿಟ್ಟು ಅಲ್ಲಿಂದ ಸ್ಲೋ ಆಗಿ 0ಗೆ ಬಂದು ನಿಲ್ಲಿಸ್ಕೊಳ್ಳೋದು. ಹೀಗೆ ಆಪೋಸಿಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನೀವು ನಂಬರ್ನ ನೋಡಿಕೊಂಡು ವರ್ಕ್ನ ಮಾಡೋಕ್ಕಾಗಲ್ಲ, ನಿಮ್ಮ ಕಣ್ಣು ಈ ಹೊಲಿಗೆ ಏನು ಬೀಳ್ತಾ ಇದೆ ಅಲ್ಲಿ ಇರಬೇಕಾಗುತ್ತೆ. ನೀವು ಅಲ್ಲಿ ಅಂದಾಜಲ್ಲೇ ಕಾಲನ್ನು ನಿಧಾನವಾಗಿ ಲೂಸ್ ಮಾಡ್ಕೊಳ್ತಾ ಬಂದರೆ 0ಗೆ ಬಂದ್ಬಿಡುತ್ತೆ. ಇದನ್ನು ನಾನು ಚಿಕ್ಕದಾಗಿ ಬಿಟ್ಕೊಂಡಿದ್ದೀನಿ, ನೀವು ಸ್ವಲ್ಪ ದೊಡ್ಡದಾಗಿ ಬಿಟ್ಕೊಂಡು ಮಾಡ್ಕೊಳ್ಳಿ, ಯಾಕೆಂದರೆ ಈಗಲೇ ನಿಮಗೆ ಚಿಕ್ಕದಾಗಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಫ್ಲವರ್ ರೀತಿ ಹಾಕೋಬೋದು. ಇಲ್ಲಿ ನಾನು ಶಾರ್ಪ್ ಅನ್ನೋದನ್ನ ಕೊಟ್ಟಿಲ್ಲ, ಶಾರ್ಪ್ ಅನ್ನೋದು ಬೇರೆ ಥರ ಲುಕ್ ಬರುತ್ತೆ, ಈ ರೀತಿನೂ ಒಂದು ರೀತಿ ಲುಕ್ ಬರುತ್ತೆ, ಅದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದನ್ನು ಅಷ್ಟೇ ಸುಮ್ಮನೆ ಹಾಗೇನೆ ಪ್ರಾಕ್ಟೀಸ್ ಅನ್ನೋದನ್ನ ಮಾಡಬೇಕು ನೀವು. ನಾನು ಹೇಳೋದ್ನಲ್ಲ, ನೀವು ಫ್ರೇಮನ್ನು ಮೂವ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ, ಆ ರೀತಿ ಮಾಡೋದನ್ನ ಕಲ್ತ್ಕೊಂಡ್ರೆ ನೋಡಿ ಈ ರೀತಿ ಬರುತ್ತೆ. ನಾವು ಹಿಂದೆ ಮುಂದೆ ಎಲ್ಲ ಕಡೆನೂ ಮಾಡೋದನ್ನ ಕಲಿಬೇಕಾಗುತ್ತೆ. ಈ ರೀತಿ ಫ್ರೇಮನ್ನು ಹಾಗೇನೆ ರೊಟೇಟ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿ. ಈಗ ನಾನು ಫ್ರೇಮನ್ನು ತಿರುಗಿಸ್ಕೊಳ್ಳಿಲ್ಲ, ಹಾಗೇನೆ ಸ್ವಲ್ಪ ಶೇಪ್ ಥರ ತೊಗೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಾಡ್ಕೋಬೇಕು. ಇದನ್ನು ನೀವು ದೊಡ್ಡ ಸೈಜಲ್ಲಿ ಮಾಡಿಕೊಂಡು ಕಲೀರಿ. ಸ್ವಲ್ಪ ಆದಷ್ಟು ಈ ಥ್ರೆಡ್ಡನ್ನು ನೋಡಿ ಈ ರೀತಿ ಲೂಸ್ ಬಿಟ್ಕೊಂಡು ನಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಸ್ವಲ್ಪ ಹೀಗೆ ಇಟ್ಕೊಳ್ಳೋದ್ರಿಂದ ಸ್ಟಾರ್ಟಿಂಗ್ ಪಾಯಿಂಟು ಅಲ್ಲಿ ಥ್ರೆಡ್ಡನ್ನು ಹಾಕೋದಕ್ಕೆ ಈಸಿ ಆಗುತ್ತೆ ಅಷ್ಟೇ. ನೋಡಿ, ಇಲ್ಲೂ ಅಷ್ಟೇ. ನೀವು ಆದಷ್ಟು ಬಿಗಿನರ್ಸ್ಗಳು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋದಕ್ಕೆ ಕಲ್ತ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡು ಕಲ್ತ್ಕೊಳ್ಳಿ ಸ್ಟಾರ್ಟಿಂಗು ನೀವು. ನೋಡಿ, ಹೀಗೆ ಕಿತ್ತರೆ ಬರುತ್ತೆ ಥ್ರೆಡ್ ಅನ್ನೋದು.
ಒಂದು ಫ್ಲವರ್ನ ಹಾಕ್ತೀರಿ ಅಂದರೆ ನೀವು ಅದನ್ನೇ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಸಲ ಪ್ರಾಕ್ಟೀಸ್ನ ಮಾಡ್ಕೋತೀರಿ ಅಷ್ಟು ಸಲ ಅದು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಶಾರ್ಪಾಗೂ ಸಹ ಮಾಡ್ಕೋಬೋದು, ಇಲ್ಲ ಹಾಗೇನೆ ಯು ಶೇಪಲ್ಲೂ ಸಹ ಮಾಡ್ಕೋಬೋದು ಫ್ಲವರ್ನ. ನಾವು ಇಲ್ಲಿ ವರ್ಕ್ ಮಾಡ್ತಾನೆ ನಮ್ಮ ಕಣ್ಣಿಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಅಗಲ ತಗೋಬೇಕು, ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕು ಅನ್ನೋದು. ನೀವು ಅಲ್ಲಿ ನಂಬರ್ನ ನೋಡ್ಕೊಂಡು ಮಾಡೋದಕ್ಕಾಗೋದಿಲ್ಲ. ನಿಮ್ಗೆ ಏನಕ್ಕೆ ನಂಬರ್ ತೋರಿಸೋದು ಅಂದರೆ ಆ ರೀತಿ ರೊಟೇಟ್ ಆಗ್ತಾ ಇರಬೇಕು ಅಲ್ಲಿ ಅಂತ ಅಷ್ಟೇ ತೋರಿಸೋದು. ನೋಡಿ, ಇದೇ ಥರ ಪ್ರಾಕ್ಟೀಸ್ನ ಮಾಡಿ. ಹೀಗೆ ಮಾಡಿ ಸುಮ್ಮನೆ ಈ ಥರ ಸುತ್ತ ಔಟ್ಲೈನ್ ಕೊಡೋ ರೀತಿ ಏನಾದರೂ ನೀವು ವರ್ಕ್ನ ಮಾಡ್ತಾ ಇದ್ರೆ ಹೀಗೆ ನಿಮಗೆ ಫ್ರೇಮ್ ಅನ್ನೋದನ್ನ ಈ ರೀತಿ ರೊಟೇಟ್ ಮಾಡೋಕ್ಕೆ ಈಸಿ ಆಗುತ್ತೆ. ನೀವು ಶೇಪು ಬರಬೇಕು ಅಂತ ಏನಿಲ್ಲ ಸ್ಟಾರ್ಟಿಂಗ್ ಪಾಯಿಂಟು, ಏಕೆಂದರೆ ಮೊದಲು ನೀವು ರಿಂಗನ್ನು ಈ ರೀತಿ ನೀಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಮೇನು ನಾವು ರಿಂಗನ್ನೇ ಈ ರೀತಿ ಮೊದಲು ರಿಂಗನ್ನು ಈ ರೀತಿ ತಿರುಗಿಸ್ಕೊಳ್ಳೋದನ್ನೇ ಪ್ರಾಕ್ಟೀಸ್ ಮಾಡಬೇಕು. ನೋಡಿ, ಇಲ್ಲಿ ಲೀಫ್ ಇದೆ, ಹಾಗೆಯೇ ಹಾಕ್ತೀನಿ ಅದನ್ನು. ನೋಡಿ, ಹೀಗೆ ಮಾರ್ಕ್ ಇರೋದು ಯಾವುದಾದ್ರೂ ನಿಮ್ಮ ಹತ್ರ ಬಟ್ಟೆಗಳಿದ್ರೆ ಅದನ್ನು ತಗೊಂಡು ಸುಮ್ಮನೆ ಆ ಮಾರ್ಕ್ ಮೇಲೆ ಹೀಗೆ ಪ್ರಾಕ್ಟೀಸನ್ನು ಮಾಡಿ. ನೋಡಿ, ಸುಮ್ಮನೆ ಕಣ್ಣಲ್ತಲ್ಲಿ ಎಷ್ಟು ಬೇಕಾಗುತ್ತೆ ನಿಮಗೆ, 3 ಬೇಕೋ 2 ಬೇಕೋ ಅಷ್ಟಕ್ಕೇನೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಈ ರೀತಿ ನೋಡಿ ಫ್ರೇಮನ್ನು ಹೀಗೆ ಸ್ವಲ್ಪ ಹಾಗೇನೆ ನೋಡಿ, ಸ್ವಲ್ಪ ಹಾಗೇನೆ ನಾವು ಹೀಗೆ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ.
ನೋಡಿ, ಅಲ್ಲಿ ಯಾವ ರೀತಿ ನಮಗೆ ಲೈನ್ಗಳು ಕಾಣಿಸ್ತಿದೆ ಅದ್ರ ಮೇಲೆ ಹೀಗೆ ಹಾಕೊಂಡೋದ್ರೆ ಆಯಿತು. ನೀಟಾಗಿ ಅದೇ ಶೇಪನ್ನು ಕೊಟ್ಕೊಳ್ಳಿ. ಇದೇ ರೀತಿ ಪ್ರಾಕ್ಟೀಸನ್ನು ಮಾಡ್ಕೊಂಡ್ರೆ ನಿಮ್ಗೆ ಹೇಗೆ ಬರುತ್ತೆ ಹಾಗೆ ಮಾಡಿ. ಸ್ಟಾರ್ಟಿಂಗ್ಗೆ ಫಿನಿಶಿಂಗ್ ಬರಬೇಕು ಅಂತ ಏನಿಲ್ಲ. ನೋಡಿ, ಅಲ್ಲಿ ಹೇಗಿದೆ ಹಾಗೇನೆ ಹೀಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಲೀಫ್ ಡಿಸೈನನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದಾದ್ರು ರೀತಿ ಡಿಸೈನನ್ನು ಮಾಡಿಕೊಂಡು ಅದೇ ರೀತಿ ಕ್ರಿಯೇಟ್ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಿದೆ ಅಲ್ವಾ, ಲೀಫಲ್ಲಿ ಈ ರೀತಿ ಒಳಗಡೆ ಗೀರ್ ಗೀರು ಎಲ್ಲ ಬಂದಿದೆ. ಅದೇ ರೀತಿ ಇಲ್ಲಿ ನಾನು ಕೊಟ್ಟಿದ್ದೀನಿ. ಈ ರೀತಿ ಎಲ್ಲ ಪ್ರಾಕ್ಟೀಸ್ನ ಮಾಡಿ ಚೆನ್ನಾಗಿ ಬರುತ್ತೆ. ನೋಡಿ, ಹಾಗೆಯೇ ನೀವು ಈ ರೀತಿ ಎಲ್ಲ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. 0 ಅಥವಾ 1 ನಂಬರಲ್ಲಿ ಇಟ್ಕೊಂಡು ಈ ರೀತಿ ಸುಮ್ಮನೆ ಹಾಗೇನೆ ಟ್ರಯಲ್ ಮಾಡಿ. 0ದಲ್ಲಿ ಅಥವಾ 1ರಲ್ಲಿ ಇಟ್ಕೊಂಡು ಹೀಗೆ ಈ ರೀತಿ ಮಾಡೋದ್ರಿಂದ ನಿಮಗೆ ರಿಂಗನ್ನು ರೊಟೇಟ್ ಮಾಡೋದು ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಕಲ್ತ್ಕೊಂಡ್ರೆ ನೀವು ಬ್ಲೌಸ್ಗೆ ನೆಕ್ಕಿಗೆ ಡಿಸೈನಿಗೆ ಬರುತ್ತಿದೆಲ್ಲ.
ನೋಡಿ, ಎಷ್ಟು ರೀತಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಇದೇ ಥರ ಟ್ರೈನಿಂಗನ್ನು ಮಾಡಬೇಕು. ಪ್ರಾಕ್ಟೀಸ್ ಎಷ್ಟು ಮಾಡ್ತೀರಾ ಅಷ್ಟು ಬೇಗ ಬರುತ್ತೆ. ನೋಡಿ, ಈ ರೀತಿ ಯಾವ್ದಾದ್ರು ಡ್ರಾಯಿಂಗ್ನ ಮಾಡಿಕೊಂಡು ನಿಮ್ಮ ಕೈಯಲ್ಲೇ ಈ ರೀತಿ ಪ್ರಾಕ್ಟೀಸ್ ಅನ್ನೋದನ್ನು ಚೆನ್ನಾಗಿ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಸ್ಟೆಪ್ ಬೈ ಸ್ಟೆಪ್ ಡಿಸೈನ್ನ ಹೇಳ್ಕೊಡ್ತೀನಿ ನಿಮಗೆ. ಈ ರೀತಿ ಮಾಡಿಕೊಂಡು ಒಂದು 2ರಿಂದ 3 ದಿನ ನೀಟಾಗಿ ಪ್ರಾಕ್ಟೀಸ್ ಅನ್ನೋದನ್ನ ನೀಟಾಗಿ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಆಗೋಣ. Bye friends.